ದಾನವಾಡಿ ಅಂತ ಒಂದು ಗ್ರಾಮ, ಅದು ಗುಡ್ಡು ಗುಡ್ಡು ಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಇನ್ನಷ್ಟು ದೂರ ಎಷ್ಟು ಮನೆ ಇದೆಯಪ್ಪ ಅಂತ ಕೇಳಿದ್, ಮನೆ ಎಲ್ಲ ಒಂದು ದೇವಸ್ಥಾನ ಇದೆ ಸರ್, ನೀವು ಬರಲೇಬೇಕು ಅಂತ ಇಡೀ ಗ್ರಾಮಸ್ಥರು ಹಠ ಮಾಡಿದ್ರು. ಸರಿ, ಅವ್ರ ಪ್ರೀತಿಗೆ ಇಲ್ಲ ಅನ್ನಕ್ಕೆ ಬರ್ದೇನೆ ಮತ್ತು ರಂಗನಾಥ ಸ್ವಾಮಿಯ ಪೂಜೆನೂ ಆಗುತ್ತೆ, ಆಶೀರ್ವಾದನೂ ಸಿಗುತ್ತೆ ಅಂತ ಮೇಲೋದೆ. ಮೇಲೋದ್ರೆ ಅಲ್ಲಿ ಒಂದು ಪದ್ಧತಿ ಇದೆಯಂತೆ, ಯಾರೇ ಏನೇ ಕೇಳಿದ್ರು ಕೂಡ ಪ್ರಸಾದ ಆದರೆ ಅವ್ರ ಕೆಲಸ ಆಗತ್ತೆ ಅಂತ, ಪ್ರಸಾದ ಆಗಲಿಲ್ಲ ಅಂತಂದರೆ ಪ್ರಶ್ನಾರ್ಥಕ ಚಿಹ್ನೆ, ಇದನ್ನೇ ಅವ್ರು ಹೇಳ್ತಾರೆ. ಒಂಥರ ಇಕ್ಕಟ್ಟಲ್ಲಿ ಸಿಕ್ಕೊಂಬಿಟ್ಟೆ ನಾನು. ಯಾಕೆಂದರೆ ನಿಲ್ಲಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಹೋಗಿದ್ದೀನಿ ನಾನು. ಅಕಸ್ಮಾತ್ ಪ್ರಸಾದ ಆಗಲಿಲ್ಲ ಅಂದರೆ ಕತೆ ಏನಂದು, ನಮ್ಮಲ್ಲಿ ಬಂದಿರೋಂಥ ಎಲ್ಲ ಸ್ನೇಹಿತರದು ಏನು ಕತೆ ಅಂತ ಅಂದ್ಕೊಂಡು ಆದರೂ ಹೋದೆ, ದೇವರ ಎದುರಿಗೆ ಕೂತೆ. ಅವ್ರು ಹೇಳ್ತಾರೆ, ಪ್ರಸಾದ ಆಗೋದಾದರೆ ಒಂದು ನಿಮಿಷದಲ್ಲಿ ಆಗೇ ಆಗುತ್ತೆ, ಇಲ್ಲ ಅಂದರೆ ತಡ ಆಗುತ್ತೆ, ತಡ ಆದರೆ ಸ್ವಲ್ಪ ಅನುಮಾನಗಳು ಅಂತ. ಎರಡು ನಿಮಿಷ ಕೂತೆ, ಪ್ರಸಾದ ಆಗಲಿಲ್ಲ. ಇವರೆಲ್ಲರೂ ಕೂಡ ಆ ಭಗವಂತನ, ಅಪ್ಪ ಪ್ರಸಾದ ಕೊಡಪ್ಪ, ಯಾಕಪ್ಪ ಹಿಂಗೆ ಮಾಡ್ತಿದ್ಯಾ, ರಂಗನಾಥಪ್ಪ ಯಾಕೆ ಹಿಂಗೆ ಮಾಡ್ತಿದ್ಯಾ, ಪ್ರಸಾದ ಕೊಡು, ಈ ರೀತಿ ಜೋರು ಜೋರಾಗಿ ಕೂಗ್ತಾ ಇದ್ದಾರೆ. ಒಬ್ಬ ನನಗೆ ಹೇಳಿದ್ರು ನಮ್ಮ ಸ್ನೇಹಿತರು, ನಿಮ್ದೇನೋ ಸಣ್ಣ ಸಮಸ್ಯೆ ಇರಂಗೆ ಕಾಣುತ್ತೆ, ನೀವೇ ಹೇಳ್ಬಿಡಿ ಅಂತ. ನನಗೆ ಅವಾಗ ಅನ್ನಿಸ್ತು, ನಾನು ಚುನಾವಣೆ ನಿಲ್ತೀನೋ ಇಲ್ಲೋ ಅನ್ನೋದು ರಂಗನಾಥನಿಗೂ ಅನುಮಾನನ ಅಂತ. ನನಗೂ ಅನುಮಾನ ಆಯಿತು, ಇದಕ್ಕೋಸ್ಕರ ಪ್ರಸಾದ ಸಿಗ್ತಾ ಇಲ್ಲೇನೋ ಅಂತ. ನಾನು ಹೇಳಿದೆ, ರಂಗನಾಥ, ನಾನು ಚುನಾವಣೆ ನಿಲ್ಲೋದು ನೂರಕ್ಕೆ ನೂರು ಸತ್ಯ, ದಯವಿಟ್ಟು ನನಗೆ ಆಶೀರ್ವಾದ ಮಾಡು, ಪ್ರಸಾದ ಕೊಡು ಅಂದರೆ ತಕ್ಷಣ ಪ್ರಸಾದ ಕೊಡ್ತು. ನಾನು ಇಂಥ ಒಂದು ನನ್ನ ಜೀವನದಲ್ಲಿ ಒಂದು ವಿಶೇಷವಾದ ಘಟನೆ, ಅನೇಕ ಕಡೆ ಪ್ರಸಾದಗಳಾಗಿದೆ. ನಾನು ಹೇಳಿದೆ, ಸಿಗಂದೂರು ಚೌಡೇಶ್ವರಿ ಹತ್ರ ಪ್ರಸಾದ ಆಯಿತು, ಹೋದಲ್ಲೆಲ್ಲ ಪ್ರಸಾದ ಸಾಕಷ್ಟಾಗಿದೆ. ಹಾಗೆ ನಿನ್ನೆ ಮಾತ್ರ ಒಂದು ವಿಶೇಷವಾದ ಒಂದು ವ್ಯವಸ್ಥೆ. ಹೀಗೆ.